ಜೈ ರಾಮಕೃಷ್ಣ. ನಮಸ್ತೆ. ಯುಗಾವತಾರ ಶ್ರೀ ರಾಮಕೃಷ್ಣ ಗ್ರಂಥಾಧ್ಯಯನಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಗದಾಧರ ಆಗಾಗ ಶಾಲೆಗೆ ತಪ್ಪಿಸಿಕೊಂಡು ಸ್ನೇಹಿತರನ್ನು ಕಟ್ಟಿಕೊಂಡು ಆಟವಾಡಲು, ಹರಿಕಥೆ ಕೇಳಲು ಹೊರಟರೂ ಅವನು ಪಾಠಗಳಲ್ಲೇನೂ ಹಿಂದೆ ಬಿದ್ದವನಲ್ಲ. ಒಮ್ಮೆ ಕೇಳಿದರೆ ನೆನಪಿನಲ್ಲಿಟ್ಟುಕೊಳ್ಳಬಲ್ಲ ಅವನಿಗೆ ಶಾಲೆಯ ಪಾಠಗಳೆಲ್ಲ ಯಾವ ಲೆಕ್ಕ? ಆದರೆ ಲೆಕ್ಕದ ಪಾಠವೊಂದು ಅವನಿಗೆ ಸುತರಾಂ ಆಗುತ್ತಿರಲಿಲ್ಲ. ಅವನು ಅನುಕರಣೆ ಮಾಡುವುದರಲ್ಲಿ ಬಹಳ ಗಟ್ಟಿಗ. ಜನರ ವಿಚಿತ್ರ ಹಾವಭಾವಗಳನ್ನು, ಮಾತಿನ ರೀತಿಯನ್ನು ಯಥಾವತ್ತಾಗಿ ಅನುಕರಿಸಿ ತೋರಿಸುತ್ತಿದ್ದ. ಹಾಗೆಯೇ ತನ್ನ ಸ್ವಂತ ಪ್ರತಿಭೆಯನ್ನು ಪ್ರಕಟಿಸುತ್ತಿದ್ದ. ಆವೆ ಮಣ್ಣಿನಿಂದ ದೇವದೇವಿಯರ ವಿಗ್ರಹಗಳನ್ನು ತಯಾರಿಸುವವರ ಬಳಿಗೆ ಆಗಾಗ ಹೋಗುತ್ತಾ ಅವರು ಮಾಡುವುದನ್ನೆಲ್ಲ ನೋಡಿ ನೋಡಿಯೇ ಕಲಿತುಕೊಂಡ ಮತ್ತು ಮನೆಗೆ ಹಿಂದಿರುಗಿ ಆವೆ ಮಣ್ಣನ್ನು ತಂದು ತಾನೂ ಅಂಥವುಗಳನ್ನು ತಯಾರಿಸಲು ಪ್ರಾರಂಭಿಸಿದ. ಇದು ಅವನ ಹವ್ಯಾಸವೇ ಆಗಿ ಹೋಯಿತು. ಹೀಗೆಯೇ ಚಿತ್ರ ಬರೆಯುವವರ ಬಳಿಯಲ್ಲಿ ಓಡಾಡಿಕೊಂಡಿದ್ದು ತಾನೂ ಬಣ್ಣ ಬಣ್ಣದ ಚಿತ್ರ ಬರೆಯಲು ಕಲಿತ. ಊರಿನಲ್ಲಿ ಎಲ್ಲಿಯಾದರೂ ಪುರಾಣ ವಾಚನದ ಕಾರ್ಯವಿದೆ ಎಂದು ತಿಳಿದು ಬಂದರೆ ಸಾಕು, ಗದಾಧರ ಅಲ್ಲಿಗೆ ಹೋಗಿ ಶಾಂತವಾಗಿ ಕುಳಿತು ಏಕಾಗ್ರತೆಯಿಂದ ಆಲಿಸಿ ಹೆಚ್ಚಿನ ಕಥೆಗಳನ್ನು ಕಲಿತುಕೊಳ್ಳುತ್ತಿದ್ದ. ಹಾಗೆಯೇ ಅವನು ಆ ಪುರಾಣ ಹೇಳುವ ಭಟ್ಟರು ತಮ್ಮ ಮನರಂಜಕ ಶೈಲಿಯಿಂದ ಹಾಗೂ ಸಂದರ್ಭೋಚಿತ ಹಾವಭಾವಗಳಿಂದ ಸಭಿಕರ ಮೇಲೆ ಪ್ರಭಾವ ಬೀರುವ ವಿಧಾನವನ್ನು ಗಮನವಿಟ್ಟು ನೋಡಿ ತಾನೂ ಕಲಿತುಕೊಂಡ. ಇಂತಹ ವಿವರಗಳನ್ನೆಲ್ಲ ಒಮ್ಮೆ ನೋಡಿ ಕೇಳಿದ ಮಾತ್ರಕ್ಕೆ ನೆನಪಿನಲ್ಲಿಟ್ಟುಕೊಳ್ಳಬೇಕಾದರೆ ಎಂಥ ಗ್ರಹಣ ಶಕ್ತಿ ಇರಬೇಕಾಗುತ್ತದೆ. ಅದು ಗದಾಧರನಲ್ಲಿ ದೈವದತ್ತವಾಗಿ ಬಂದಿತ್ತು. ಹೀಗೆ ತನ್ನ ಅಸಾಧಾರಣ ಅನುಕರಣ ಶಕ್ತಿ ಹಾಗೂ ತನ್ನಲ್ಲಿ ಅಂತರ್ಗತವಾಗಿದ್ದ ಹಾಸ್ಯ ಪ್ರವೃತ್ತಿ ಇವುಗಳಿಂದ ಅವನು ತಾನೂ ನಕ್ಕು ಇತರರನ್ನೂ ನಗಿಸಿ ಉಲ್ಲಾಸಗೊಳಿಸುತ್ತಿದ್ದ. ಜೊತೆಗೆ ತನ್ನ ತಂದೆ ತಾಯಂದಿರ ಪ್ರಾಮಾಣಿಕ ದೈವಭಕ್ತಿಯಿಂದೊಡಗೂಡಿದ ದೇವತಾರ್ಚನೆ, ಪೂಜೆ, ವ್ರತ, ನಿಯಮಾದಿಗಳನ್ನು ನೋಡುತ್ತಾ ಗದಾಧರನ ದೈವಭಕ್ತಿ ಬೆಳೆಯತೊಡಗಿತು. ಮತ್ತು ತಾಯಿ ತಂದೆಯರ ಸರಳತೆ, ಸತ್ಯಸಂಧತೆಗಳೂ ಅವನಲ್ಲಿ ಮೂಡಿಬರತೊಡಗಿದವು. ಗದಾಧರನಿನ್ನೂ ಚಿಕ್ಕವನಾದರೂ ಎಳೆಯರಿಗೆ ಸಹಜವಾದ ಭಯ ಮಾತ್ರ ಅವನಲ್ಲಿ ಕಿಂಚಿತ್ತೂ ಇರಲಿಲ್ಲ. ಸ್ಮಶಾನವೆಂದರೆ ಯಾರಿಗೆ ಭಯವಿಲ್ಲ? ದೊಡ್ಡವರೂ ಹೆದರಿಕೊಳ್ಳುವ ಜಾಗ ಅದು. ಸ್ಮಶಾನವೆಂಬುದು ಭೂತ ಪ್ರೇತ ಪಿಶಾಚಿಗಳ ತಾಣ ಎಂಬುದು ಜನಜನಿತ ನಂಬಿಕೆ. ಇಂತಹ ಸ್ಥಳಗಳಲ್ಲೂ ಏಕಾಂಗಿಯಾಗಿ ಹೋಗಿ ಬರಬಲ್ಲಷ್ಟು ಧೈರ್ಯಶಾಲಿ ಗದಾಧರ.
ಕ್ಷುದಿರಾಮನ ತಂಗಿ ರಾಮಶೀಲಾಳ ಮೇಲೆ ಆಗಾಗ ಶೀತಲಾದೇವಿ ಬರುತ್ತಿದ್ದಳು. ಆಗ ಆಕೆ ಸಂಪೂರ್ಣ ಬೇರೆಯೇ ವ್ಯಕ್ತಿಯಾಗಿ ಬಿಡುತ್ತಿದ್ದಳು. ಒಮ್ಮೆ ಅವಳು ಕಾಮಾರಪುರಕ್ಕೆ ಬಂದಿದ್ದಾಗ ಅವಳ ಮೇಲೆ ಶೀತಲಾದೇವಿಯ ಆವೇಶವಾಯಿತು. ತಕ್ಷಣ ಅವಳಲ್ಲಿ ಅದ್ಭುತ ಪರಿವರ್ತನೆ. ಅವಳೀಗ ರಾಮಶೀಲ ಅಲ್ಲವೇ ಅಲ್ಲ. ಆಗ ಮನೆ ಮಂದಿಯೆಲ್ಲ ಭಯಭಕ್ತಿಯಿಂದ ದೂರದಲ್ಲಿ ದೇವಿ ಎದುರು ಕೈ ಮುಗಿದು ಕುಳಿತಿದ್ದರೆ ಗದಾಧರ ಮಾತ್ರ ನಿರ್ಭೀತನಾಗಿ ಅವಳ ಸಮೀಪದಲ್ಲೇ ಕುಳಿತು ಅಲ್ಲಾಗುತ್ತಿದ್ದ ಎಲ್ಲ ಬದಲಾವಣೆಗಳನ್ನು ಸೂಕ್ಷ್ಮವಾಗಿ ಪರಿಶೀಲಿಸತೊಡಗಿದ. ಬಳಿಕ ಅವನು ಉದ್ಗರಿಸಿದ, ಶೀತಲಾದೇವಿ ನಮ್ಮ ಸೋದರತ್ತೆಯ ಮೇಲೆ ಬರುವುದರ ಬದಲು ನನ್ನ ಮೇಲೆ ಬಂದಿದ್ದರೆ ಎಷ್ಟು ಚೆನ್ನಾಗಿತ್ತು. ಕಾಮಾರಪುರದ ಪಕ್ಕದಲ್ಲಿರುವ ಗುರ್ಸುಬೋ ಗ್ರಾಮದ ಜಮೀನುದಾರ ಮಾಣಿಕರಾಜ ಬಹಳ ದೊಡ್ಡ ಭಕ್ತ, ಅತ್ಯಂತ ಉದಾರಿ, ಪಾವನ ಚರಿತನಾದ ಕ್ಷುದಿರಾಮನ ಸಜ್ಜನಿಕೆ ಮಾಣಿಕರಾಜನ ಮನಸೂರೆಗೊಂಡಿತ್ತು. ಆದ್ದರಿಂದ ಅವನು ಕ್ಷುದಿರಾಮನ ಪರಮಾಪ್ತ ಸ್ನೇಹಿತನಾದ. ಕ್ಷುದಿರಾಮ ಆಗಾಗ ಮಾಣಿಕರಾಜನ ಮನೆಗೆ ಹೋಗಿ ಬರುವುದಿತ್ತು. ಹೀಗೆ ಒಮ್ಮೆ ಅವನು ಅಲ್ಲಿಗೆ ಹೋದಾಗ ಗದಾಧರನನ್ನೂ ಜೊತೆಯಲ್ಲಿ ಕರೆದುಕೊಂಡು ಹೋಗಿದ್ದ. ಗದಾಧರ ಅಲ್ಲಿಗೆ ಹೋಗಿದ್ದುದು ಅದೇ ಮೊದಲ ಸಲ. ಆದರೂ ಅವನು ಮನೆ ಮಂದಿಯೊಂದಿಗೆ ಬೆರೆತ ಬಗೆಯನ್ನು ನೋಡಿದರೆ ಅವರೆಲ್ಲ ಅವನಿಗೆ ಹಲವು ವರ್ಷಗಳ ಪರಿಚಿತರೋ ಎಂಬಂತೆ ಕಾಣುತ್ತಿತ್ತು. ಅವರಿಗೆಲ್ಲ ಬಾಲಕ ಗದಾಧರನ ಒಡನಾಟ ಅದೆಷ್ಟು ಸಹಜ ಹಾಗೂ ಮಧುರವಾಗಿ ಕಂಡಿತೆಂದರೆ ಅಂದಿನಿಂದಲೇ ಅವನು ಅವರೆಲ್ಲರ ಅಚ್ಚುಮೆಚ್ಚಿನವನಾಗಿ ಬಿಟ್ಟ. ಮಾಣಿಕರಾಜನ ಸೋದರ ರಾಮಜಯನಂತೂ ಗದಾಧರನನ್ನು ಕಂಡು ಅದೆಷ್ಟು ಮಾರು ಹೋದನೆಂದರೆ ಅವನು ಕ್ಷುದಿರಾಮನಿಗೆ ಹೇಳಿದ, ಗೆಳೆಯ, ನಿನ್ನ ಈ ಮಗ ಮಾತ್ರ ಖಂಡಿತ ಸಾಮಾನ್ಯನಲ್ಲ. ಅತ್ಯಂತ ಉನ್ನತ ಮಟ್ಟದ ದೈವೀ ಗುಣಗಳೆಲ್ಲ ಅವನಲ್ಲಿ ಇವೆ ಎಂದು ನನಗೆ ಸ್ಪಷ್ಟವಾಗಿ ಅನ್ನಿಸುತ್ತಿದೆ. ನೀನು ಇತ್ತ ಕಡೆ ಬರುವಾಗಲೆಲ್ಲ ಇವನನ್ನು ಕರೆತರಲೇಬೇಕು. ಇವನನ್ನು ನೋಡುವುದಕ್ಕೆ ನನಗೆ ಅಷ್ಟು ಆನಂದವಾಗುತ್ತದೆ. ರಾಮಜಯ ಹೀಗೆ ಹೇಳಿ ಬಹಳ ದಿನಗಳೇ ಆದವು. ಕ್ಷುದಿರಾಮನಿಗೆ ಅತ್ತ ಕಡೆ ಹೋಗುವ ಅವಕಾಶವೇ ಆಗಿರಲಿಲ್ಲ. ಮಾಣಿಕರಾಜ ಹಾಗೂ ಅವನ ಮನೆ ಮಂದಿಯ ಹೃನ್ಮನಗಳಿಗೆ ಗದಾಧರನನ್ನು ಕಾಣುವ ಹಸಿವು. ಆದ್ದರಿಂದ ಅವನೊಮ್ಮೆ ತನ್ನ ಮನೆಯ ಮಹಿಳೆಯರಲ್ಲಿ ಒಬ್ಬಳನ್ನು ಕಾಮಾರಪುರಕ್ಕೆ ಕಳುಹಿಸಿ ಒಂದು ದಿನದ ಮಟ್ಟಿಗಾದರೂ ಗದಾಧರನನ್ನು ಕಳಿಸಿಕೊಡುವಂತೆ ಕೇಳಿಕೊಂಡ. ಕ್ಷುದಿರಾಮ ಮಗನನ್ನು ಕರೆದು ಕೇಳಿದ, ಏನಪ್ಪ, ಮಾಣಿಕರಾಜ ನಿನ್ನನ್ನು ಮನೆಗೆ ಕರೆದಿದ್ದಾನೆ, ಹೋಗುತ್ತೀಯೇನಪ್ಪ?
ಗದಾಧರ ಸಂತೋಷದಿಂದ ಒಪ್ಪಿಕೊಂಡ. ಆ ಮಹಿಳೆಯೊಂದಿಗೆ ಹೊರಟೇ ಬಿಟ್ಟ. ಸಜ್ಜನರ ಮನಕ್ಕೆ ಸಂತೋಷವನ್ನು ನೀಡಲೆಂದೇ ಧರೆಗಿಳಿದ ಸದಾನಂದ ಮೂರ್ತಿಯಲ್ಲವೇ ಅವನು. ಅಲ್ಲಿ ಅವನು ತನ್ನ ಸುಮಧುರ ನಿಷ್ಕಳಂಕ ನಡೆ ನುಡಿಗಳಿಂದ ಮನೆ ಮಂದಿಯ ಹೃದಯವನ್ನು ಸೂರೆಗೊಂಡ. ಮಾಣಿಕರಾಜನ ಮನೆಯಲ್ಲಿ ಅಂದೆಲ್ಲ ದಿವ್ಯೋತ್ಸವ. ಸಂಜೆಯ ವೇಳೆಗೆ ಗದಾಧರ ಕಾಮಾರಪುರಕ್ಕೆ ಮರಳಿದ. ಬರುವಾಗ ಬಗೆ ಬಗೆಯ ಸಿಹಿ ತಿಂಡಿಗಳು, ಬಗೆ ಬಗೆಯ ಆಭರಣಗಳು. ಸಂತಸಗೊಂಡ ಮಾಣಿಕರಾಜ ಮಗುಗಳ ಮಾಣಿಕ್ಯವನ್ನು ಸತ್ಕರಿಸಿದ ಬಗೆ ಅದು. ಹೀಗೆ ಅವನು ಮಾಣಿಕರಾಜನ ಮನೆಯವರ ಮೆಚ್ಚಿನವನಾಗಿ ಬಿಟ್ಟ. ಕ್ಷುದಿರಾಮ ಬಹಳ ದಿನಗಳವರೆಗೆ ಬಾರದಿದ್ದರೆ ಮಾಣಿಕರಾಜ ಯಾರನ್ನಾದರೂ ಕಳುಹಿಸಿ ಗದಾಧರನನ್ನು ಬರಮಾಡಿಕೊಳ್ಳುತ್ತಿದ್ದ. ಧನ್ಯವಾದಗಳು. ಇಂದಿಗೆ 8ನೇ ಅಧ್ಯಾಯ ಸಂಪೂರ್ಣವಾಯಿತು. ಮುಂದಿನ ಸಂಚಿಕೆಯಲ್ಲಿ ಮುಂದಿನ ಅಧ್ಯಾಯವನ್ನು ಪ್ರಾರಂಭಿಸೋಣ. ಜೈ ಶ್ರೀಮಾತಾ.